ಏನಂತೈತಿ? ಏಳು ಜನ ಅದಾರ. ಯಾರು? L B D H T X P ಅಂತ ಹೇಳಿದಾರ. ಇದನ್ನ ಸ್ಟೇಟ್ಮೆಂಟ್ ತಗೊಂಡು ಎಲ್ ಮತ್ತು ಬಿ ನಡುವೆ ಏಳು ಜನ ಅಂದ್ರೆ ಏಳು ಜನ ಹಾಕೊಂಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಜನ ಅದಾರ. ಎಲ್ ಮತ್ತು ಬಿ ನಡುವೆ ಡಿ ಇದಾರೆ. ಎಲ್ಲೋ ಮಿಕ್ಸ್ ಅದಾರ, ನಮಗಂತೂ ಗೊತ್ತಿಲ್ಲ. ಎಲ್ಲನ ಬೆಂಚಿನ ಎಡ ತುದಿಯಲ್ಲಿದ್ದಾನೆ. ಎಲ್ಲನು ಬೆಂಚಿನ ಎಡ ತುದಿಯಲ್ಲಿ, ಇದೊಂದು ಬೆಂಚ್ ಅಂತ ತಿಳ್ಕೊಡ್ರಿ. ಎಡ ತುದಿ ಅಂದ್ರೆ ಯಾವ್ದು ಇದ್ರಾಗ? ಇದು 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 ಈ ಕಡೆ ಮಾಡ್ಯಾರ, ಮಕ ಮಾಡ್ಯಾರ ಅಂದ್ರೆ ಇದ ಎಲ್ ಒಂದನೇದಿದ. ಸೊ ಹೊಳ್ಳಿ ವಾಪಸ್ ಬರ್ರಿ. ಎಲ್ ಮತ್ತು ಬಿ ನಡುವೆ ಡಿ ಇದ್ದಾರೆ ಅಂತೇಳಿ. ಎಲ್ ಮತ್ತು ಬಿ ನಡುವೆ ಯಾರದಾರ? ಡಿ ಇದಾರಂತೆ. ಎಲ್ ಮತ್ತು ಬಿ ನಡುವೆ ಬಿ ಬಿ ಇಲ್ಲಿ ಬಂತಿಲ್ಲ, ಹಾ ಯಾರದಾರ ಇಲ್ಲಿ?
ಹಾಂ ರೀ.
ಡಿ ಅದಾರ. ಓಕೆ, ಮುಗೀತು. ಮೂರು ಅದು ಇಲ್ಲಿ ಎಲ್ಲನೂ ಬೆಂಚನ ಆತ. ಎಚ್ನು ಬಲದಿಂದ ಮೂರನೇ ಅವನು. ಬಲದಿಂದ ಅಂದ್ರೆ ಇದ ಏನಿದ ಈ ಕಡೆಯಿಂದ.
ಅಲ್ಲಿ.
ಎಚ್ನು ಬಲದಿಂದ ಎಷ್ಟನೇದಾವಂತೆ? ಒಂದು ಎರಡು ಮೂರು, ಮೂರನೇ ಅವನು ಎಚ್ ಇಲ್ಲಿ. ಎಚ್ನು ಬಲದಿಂದ ಮೂರನೇ ಅವನು, ಒಂದು ಎರಡು ಮೂರು. ಓಕೆ, ಈಗ ನೋಡ್ರಿ, ಟಿ ಮತ್ತು ಎಚ್ ನಡುವೆ ಪಿ ಇದ್ದಾನೆ. ಟಿ ಮತ್ತು ಎಚ್, ಟಿ ಎಲ್ಲಿ ಬರ್ಬೇಕೀಗ?
ಲಾಸ್ಟ್ ಬಿಡಿ.
ಲಾಸ್ಟ್ ಬರ್ಬೇಕಾ? ಯಾಕಂದ್ರೆ ಇಲ್ಲಿ ಪಿ ಬರ್ಬೇಕಿಲ್ಲಿ. ಟಿ ಮತ್ತು ಎಚ್ ನಡುವೆ ಪಿ ಇದ್ದಾನೆ. ಎಕ್ಸ್ ನು ಮಧ್ಯದಲ್ಲಿದ್ದಾನೆ. ಎಕ್ಸ್ ಎಲ್ಲಿದ್ದಾನಂತ?
ಮಧ್ಯದಲ್ಲಿ.
ಮಧ್ಯದಲ್ಲಿದ್ದಾನೆ. ಈಗೆಲ್ಲ ಕುಂದ್ರಿಸ್ಬಿಟ್ಟಿವಿ. ಈಗ ಲಾಸ್ಟ್ನೇ ಕ್ವಶನ್, ಎಕ್ಸ್ ನ ಎಡಭಾಗಕ್ಕೆ ಯಾರು ಇದ್ದಾರೆ? ಎಕ್ಸ್ ನ ಎಡಭಾಗ ಅಂದ್ರೆ ಯಾವುದು?
ಬಿ ಬಿ ಬಿ
ಬಿ ಅಂದ್ರೆ ಆಪ್ಷನ್ ರೈಟ್ ಆನ್ಸರ್. ಅರ್ಥಾತ?
Yes sir.
ಸರಿ, ಅದನ್ನ ನಡ್ಕೊಂತ ಹೋಗ್ಬೇಕಲ್ರಿ.
ಸರ್, ಅರ್ಥವಾಯಿತು.
ಯಾವ್ದೇ ನಡಕಿಂದಲೇ ಇದು ಬೇರೆ ಪ್ರಶ್ನೆ ಇದೆ. ಎಕ್ಸ್ ನ ಎಡಭಾಗಕ್ಕೆ ಯಾರು ಇದ್ದಾರೆ ಅಂತೇಳಿ.
ಬಿ ಇದ್ದಾನೆ.
ಏಳು ಜನ ಉತ್ತರಕ್ಕೆ ಮುಖ ಮಾಡಿಕೊಂತಾರ. ಇ ಮತ್ತು ಐ ನಡುವೆ ಕೇವಲ ಮೂರು ಜನ ಅದಾರ. ಬಟ್ ಎಲ್ಲಿ ಅದಾರ ಅಂತ ಗೊತ್ತಿಲ್ಲ. ಕೇವಲ ಎಷ್ಟು ಜನ ಅದಾರ ಇ ಮತ್ತು ಐ ನಡುವೆ? ನಾವ್ ಇಲ್ಲಿ ಆದ್ರೂ ಬರಿಬೋದು. ಇಲ್ಲಿ ಬರೆದ್ರ ಇದನ್ನ ಇಲ್ಲಿ ಇ ಬರೆದ್ರ ಮೂರು ಜನ ಗ್ಯಾಪ್ ಕೊಡ್ಬೇಕು. ಒಂದು ಎರಡು ಮೂರು. ಇಲ್ಲ ಐ ಬರ್ಬೇಕು ನಾವು. ಖರೆ ಐ ಬರೆದ್ರ ಅಕಸ್ಮಾತ್ ಇಲ್ಲಿ ಇದು ಇಲ್ಲಿ ಬಂದ್ರ ಮತ್ತೆ ತಪ್ಪಾಗತ್ತೆ. ಹಂಗಾಗಿ ಒಂದನೇ ಸ್ಟೂಡೆಂಟ್ ಬಿಡೋದು. ಜೇನ ಬಲಕ್ಕೆ ಎರಡು ಜನ ಅದಾರಂತ. ಜೇನ ಬಲಕ್ಕೆ ಎರಡು ಜನ ಅದಾರ. ಸೊ ಇದನ್ನ ನಾವು ಇಲ್ಲಿ ಬರ್ಕೊಳ್ಳೋಣ. ಈಗ ಜೆ ಇಲ್ಲಿ ಅದಾರ ಅಂತಂದ್ರ ಮತ್ ಮೂರ್ ಜನ ಉಳಿತಾರ ಇಲ್ಲಿ. ಜೆ ಇಲ್ಲಿ ಬರದ್ರ ಇಲ್ಲಿ ಬರದ್ರ ಜೆ ಇಲ್ಲಿ ಬರದ್ರ ಮೂರ್ ಜನ ಉಳಿತಾರ. ಖರೆ ನಾವು ಇಲ್ಲಿ ಜೆ ಬರೋಣ. ಜೆ ಬರದ್ರ ಏನ್ ಸ್ಟೇಟ್ಮೆಂಟ್? ಜೇನ ಬಲಕ್ಕೆ ಎರಡು ಜನ ಅದಾರ ಅಂತೇಳಿ. ಇಲ್ಲೊಬ್ರು ಇಲ್ಲೊಬ್ರು ಇದು ಇಲ್ಲಿ ಇದೆ, ಇಲ್ಲಿ ಮ್ಯಾಲ ಬರದ್ರ ಕರೆಕ್ಟ.
ಸರ್, ಇಲ್ಲ ಐ ಬರ್ದಿರಲ್ರಿ ಜಿ ಅಂತ.
ಜೇನ ಬಲ ಬ- ಜೇನ ಬಲಕ್ಕೆ ಎರಡು ಜನ ಇದಾರೆ. ಇವು ಜೇನ ಎಡಭಾಗಕ್ಕೆ ಮೂರನೇವನಾಗಿದ್ದಾನೆ. ಜೇನ ಬಲಕ್ಕೆ ಎಷ್ಟು ಜನ ಅದಾರ? ಇಬ್ರು. ಜೇನ ಎಷ್ಟನೇದ ಮೂರನೇ ಎಷ್ಟನೇಕ ಈ ಅದಾನ? ಜೇನ ಮೂರನೇಕ ಅದಾನ.
ಮೂರನೇ. ಹಾ.
ಒಂದು ಎರಡು ಮೂರು. ಎಡಭಾಗ ಅಂದ್ರೆ ಈ ಕಡೆ, ಬಲಭಾಗ ಅಂದ್ರೆ ಈ ಕಡೆ. ಒಂದು ಎರಡು ಮೂರು. ಮೂರನೇವನು ಯಾರಾಗ್ಯಾರ?
ಇ ಆಗ್ಯಾನ, ಇ ಆಗ್ಯಾನ.
ಹಾ.
ಹಾ, ಎಚ್ ನು ಇ ಮತ್ತು ಜಿ ಪಕ್ಕದಲ್ಲಿ ಇದಾನಂತ, ಪಕ್ಕದಲ್ಲಿ ಇದಾನ, ಇಲ್ಲಿ ಇದಾನ ಅಂತ ಇರ್ಬೇಕು. ಇಲ್ಲಾರ ಇರ್ಬೋದ ಯಾರು? ಎಚ್ ಇಲ್ಲಾರ ಇರ್ಬೋದ ಅಥವಾ ಆ, ಇಲ್ಲಾರ ಇರ್ಬೋದು. ಯಾಕಂದ್ರೆ ಅವ ಏನ್ ಹೇಳ್ಯಾರು? ಇ ಮತ್ತು ಜಿ ಯ ಪಕ್ಕದಲ್ಲಿ, ಇ ಮತ್ತು ಜಿ ಯ ಪಕ್ಕದಲ್ಲಿ ಇಲ್ಲಿ ಬರಕ್ ಚಾನ್ಸ್ ಇಲ್ಲ. ಯಾಕಂದ್ರೆ ಇಲ್ಲಿ ಜಿ ಇನ್ನೊಂದಿಲ್ಲ. ನಮಗ್ ಬೇಕಾಗಿರೋದು ಇಲ್ಲಿ ಬರ್ತಾನ ಹಂಗಾರ ಎಚ್ ಇಲ್ಲಿ ಬರ್ತಾನೆ, ಯಾಕಂದ್ರೆ ಇಲ್ಲಿ ಜಿ ಬರ್ತೈತಿ. ಇಲ್ಲಿ ಆನ್ಸರ್ ನಮಗ್ ಸಿಕ್ಬಿಟ್ಟತ್ತೆ ಅದು ಆಕ್ಚುಲಿ. ಯಾಕಂದ್ರೆ ಮಧ್ಯದಲ್ಲಿ ಯಾರು ಇದ್ದಾರ ಅಂದ್ರೆ ನೋಡ್ರಿ, ಒಂದ್ ಎರಡ್ ಮೂರ ಕರೆಕ್ಟ್ ಸಿಕ್ಕತ್ತದ. ಆದ್ರೆ ನಮ್ಗೆ ಇನ್ನೂ ಇಬ್ಬರನ್ನ ಸೇರಿಸ್ಕೋಬಹುದು ಅಥವಾ ಬಿಡ್ಬೋದು ನಾವು.
ಮೂರ್ ಜನ.
ಹಾ ನೋಡಿ, ಇನ್ನು ಮೂರು ಮಂದಿನ ಎಲ್ಲಿ ಕುಂದಿರ್ಸೋದಂತ ನೋಡ್ರಿ. ಕೆ ಯು ಇ ನ ಪಕ್ಕದಲ್ಲಿ ಇಲ್ಲ. ಕೆ ಉಳ್ದಾರ ಯಾರು? ಇಲ್ಲಾರ ಇಲ್ಲ ಇಲ್ಲಾರ ಇರ್ಬೇಕು. ಇ ನ ಪಕ್ಕದಲ್ಲಿ ಇಲ್ಲ. ಜೆ ಇನ್ಯಾರು ಉಳಿದ್ರು?
I
I ಐತಿ, ಆಮೇಲೆ H ಇಲ್ಲಿ ಐತಲ್ಲ, ಎಚ್ ಐ ಜೆ ಕೆ ಮತ್ತೆ ಇ, ಇ ಐತಿ, ಎಫ್ ಐತಿ.
H ಹಾ ರೀ.
ಎಫ್ ಬಗ್ಗೆ ಏನು ಸ್ಟೇಟ್ಮೆಂಟ್ ಇಲ್ಲ. ಸೊ ಆಟೋಮೆಟಿಕ್ ಆಗಿ ಎಫ್ ಇಲ್ಲಿ ಬರ್ತೈತಿ. ಜಿ ಅನ್ನೋದು ಇದಕ್ಕೆ ಉತ್ತರ ಆಗಿರ್ತೈತಿ. P Q R S T ಅಂತೇಳಿ ಐದು ಜನ ಅದಾರ. ಅವರು ಕೂಡ ಉತ್ತರಕ್ಕೆ ಮುಖ ಮಾಡಿದಾರ. ಐದು ಜನ ಅದಾರ ಅಂದ್ರೆ ಐದ ಲೈನ್ ಹಾಕೋಬೇಕು. ಹಿಂಗ ಲೈನ್ ಹಾಕೋದ್ಮೇಲೆ ಏನು ಒಂದನೇ ಸ್ಟೇಟ್ಮೆಂಟ್ ಏನಿದೆ? ಕ್ಯೂ ಅಥವಾ ಎಸ್ ನಿಖರವಾದ ಕೇಂದ್ರ ಸ್ಥಾನದಲ್ಲಿ ಇಲ್ಲ ಅಂತ ಹೇಳಿದಾರೆ. ಸೊ ಇಲ್ಲಿ ಯಾರು ಬರಂಗಿಲ್ಲ? ಕ್ಯೂ ಮತ್ತ ಎಸ್ ಬರಂಗಿಲ್ಲ. ಓಕೆ, ಆರನು ಎಸ್ ನ ಪಕ್ಕದಲ್ಲಿದ್ದಾನೆ ಅಂತ ಐತಿ. ಆರ್ ಇಲ್ಲಾರ ಬರಿಬೋದು, ಇಲ್ಲಾರ ಬರಿಬೋದು. ಇದು ಕನ್ಫ್ಯೂಸ್ ಆಕತಿ, ಈ ಸ್ಟೇಟ್ಮೆಂಟ್ ಬೇಡ್ರಿ. ಈಗ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನೈತಿ? ಪಿ ಮತ್ತು ಟಿ ತುದಿಯಲ್ಲಿದ್ದಾರೆ ಅಂತೇಳಿ. ಪಿ ಟಿ ಇಲ್ಲಿ ಇಲ್ಲಾರ ಟಿ ಬರ್ರಿ, ಇಲ್ಲ ಇಲ್ಲಾರ ಟಿ ಬರ್ರಿ. ಈ ಸ್ಟೇಟ್ಮೆಂಟ್ ಸರಿ ಇದ್ರೆ ಆಮೇಲೆ ಬದಲಾವಣೆ ಮಾಡೋದಾರ ಮಾಡೋಣ ಅಂತ. ಸದ್ಯಕ್ಕೆ ಪಿ ಇಲ್ಲದಾನ ಅಂತ ತಿಳ್ಕೊಳ್ಳೋಣ, ಟಿ ಇಲ್ಲದಾನ ಅಂತ ತಿಳ್ಕೊಳ್ಳೋಣ.
ಸಿ.
ಹಾ, ಈ ಸ್ಟೇಟ್ಮೆಂಟ್ ಕರೆಕ್ಟ್ ಆಗ್ತದೆ ನಮಗೆ. ಈಗ ಇನ್ನೊಂದು ಸ್ಟೇಟ್ಮೆಂಟ್ ಐತಿ, ಆರ್ನು ಎಸ್ ಪಕ್ಕದಲ್ಲಿದ್ದಾನೆ ಅಂತೇಳಿ. ಆರು ಎಸ್ ಪಕ್ಕದಲ್ಲಿದ್ದಾನೆ ಅಂತಂದ್ರೆ ನಾವಿಲ್ಲಿ ಎಸ್ ಬರೋದ್ರ ಇಲ್ಲಿ ಆರ್ ಬರಿಬೇಕಾಕತಿ. ಅಕಸ್ಮಾತ್ ನಾವು ಇಲ್ಲಿ ಎಸ್ ಬರೆದ್ರು ಕೂಡ ಇಲ್ಲೇ ಆರ್ ಬರಿಬೇಕಾಕತಿ. ಯಾವ ಬರೆದ್ರು ಕೂಡ ಆರ್ ಇಲ್ಲೇ ಬರ್ತಾರೋ. ಹಂಗಾಗಿ ಇಲ್ಲಿ ಕ್ಯೂ ಬರ್ತೈತಿ. ಮಧ್ಯದಲ್ಲಿರುವಂತವನು ಯಾರು ಅಂತಂದ್ರ ಇದು ಕರೆಕ್ಟ್ ಆಕತಿ ಆನ್ಸರ್. ನಾವು ಇದನ್ನ ಒಂದ್ ಎರಡು ಸ್ಟೇಟ್ಮೆಂಟ್ ಆದ್ಮೇಲೆ ಕಂಡು ಹಿಡ್ಬೋದು. ಹೆಂಗಂದ್ರ ಕ್ಯೂ ಅಥವಾ ಎಸ್ ನಿಖರವಾದ ಕೇಂದ್ರದಲ್ಲಿ ಇಲ್ಲ ಅಂದ್ಮೇಲೆ ಕೇಂದ್ರ ಸ್ಥಾನದಲ್ಲಿ ಇದ್ದವ್ರು ಯಾರು ಕೇಳ್ಯಾರಲ್ಲ, ಕ್ಯೂ ಮತ್ತು ಎಸ್ ಇಲ್ಲ ಅಂತ ಆಗ ಆಟೋಮೆಟಿಕ್ ಆಗಿ ನಮ್ಗೆ ಗೊತ್ತಾಗತ್ತೆ. ಇದು ಇಲ್ಲ, ಇದು ಇಲ್ಲ. ಆದ್ರೆ
ಸರ್, ಅದನ್ನ ಮಧ್ಯದಾಗನ ಕೊಟ್ರಿ.
ಹಾ, ಹಂಗಾಗಿ ಇದು ಉತ್ತರ ಯಾವ್ದು ಆರ್ ಬರ್ತದೆ. ಮು- ಉತ್ತರಕ್ಕೆ ಮುಖ ಮಾಡಿ ಎಫ್ ಅಷ್ಟು ಜನ ಅದಾರ ಅದನ್ನ.
ಇವ್ ನಡುವೆ ಎಷ್ಟು ಜನ ಅದಾರ? ಎಷ್ಟು ಜನ ಅದಾರ?
ಏಳು ಜನ.
ಏಳು ಜನ ಅದಾರ. ಓಕೆ, ಎಫ್ ನು ಎಡ ತುದಿಯಲ್ಲಿದ್ದಾನೆ. ಎಫ್ ಎಲ್ಲಿದ್ದಾನೆ? ಎಡ ತುದಿ. ಇದು ಎಡ ತುದಿ ಅದಲ್ಲ ಈಗ. ಎಫ್ ಮತ್ತು ಯು ನಡುವೆ ಎಷ್ಟು ಜನ ಅದಾರ? ಏಳು ಜನ ಅದಾರ. ಎಚ್ ಮತ್ತು ಯು ನಡುವೆ ಒಂಬತ್ತು ಜನ ಅದಾರ. ಯು ಐತಿ ಇಲ್ಲಿ, ಇದ್ರ ಬಾಜು ಯಾವ್ದೈತಿ? ಎಚ್ ಐತಿ. ಇವ್ರಿಬ್ರು ನಡುವೆ ಎಷ್ಟು ಜನ ಅದಾರ?
ಒಂಬತ್ತು.
ಒಂಬತ್ತು ಜನ ಅದಾರ. ಇವ್ರ ಇವ್ರ ನಡುವೆ ಒಂಬತ್ತು ಜನ ಅದಾರ. ಓಕೆ, ಆಮೇಲೆ ಇ ಮತ್ತು ಎಚ್ ನಡುವೆ ಎಷ್ಟು ಜನ ಅದಾರ? ಹನ್ನೆರಡು ಜನ ಅದಾರ. ಎಚ್ ಆದ್ಮೇಲೆ ಇ ಐತಿ. ಇ ಮತ್ತು ಎಚ್ ನಡುವೆ ಎಷ್ಟು ಜನ ಅದಾರ? ಹನ್ನೆರಡು ಜನ ಅದಾರ. ಇ ಮತ್ತು ಇ ಬಲ ತುದಿಯಲ್ಲಿ ಎಚ್ ಅವರು ಆ, ಇ ಬಲ ತುದಿಯಲ್ಲಿದ್ದಾರೆ. ಎಚ್ ಅವರು ಎಡದಿಂದ ಹತ್ತೊಂಬತ್ತನೇ ಅವರು. ಎಚ್ ಅವರು ಎಡದಿಂದ ಎಷ್ಟನೇ ಇದ್ದಾರಂತೆ? ಹತ್ತೊಂಬತ್ತನೇ ಇದ್ದಾರಂತೆ. ಎಚ್ ಅವರು ಎಷ್ಟ? ಹತ್ತೊಂಬತ್ತು ಇದ್ದಾರಂತೆ. ಓಕೆ, ಎಚ್ ಅವರು ಬಲದಿಂದ ಹದಿನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಎಚ್ ಅವರು ಹದಿನಾಲ್ಕು ಸ್ಥಾನ, ಹದಿನಾಲ್ಕು ಸ್ಥಾನ ಅದಾವ ನೋಡ್ರಿ ಇಲ್ಲಿ. ಆ, ಇಲ್ಲಿಂದ ಇದು ಒಂದ, ಇಲ್ಲಿ ಏಳು ಜನ ಅದಾರ. ಇವ ಒಬ್ಬ, ಇಲ್ಲಿ ಒಂಬತ್ತು ಜನ ಅದಾರ. ಇವ ಒಂದು ಒಂದು ಏಳು ಎಂಟು ಒಂದು ಒಂಬತ್ತು ಒಂಬತ್ತು ಹದಿನೆಂಟು ಆತ.
ಎಂಟು. ಒಂಬತ್ತು. ಹದಿನೆಂಟು.
ಇದು ಬಲ ತುದಿಯಿಂದ ಹಿಂಗೆ ಬರ್ಬೇಕಾಯ್ತು. ಹದಿನೆಂಟು ಇದು ಆ, ಇದೊಂದು ಎಷ್ಟಾತು? ಹತ್ತೊಂಬತ್ತು ಆತು. ಏನೈತಿದ ಸ್ಟೇಟ್ಮೆಂಟ್? ಎಚ್ ಎಚ್ ಈ ಬಲ ತುದಿಯಲ್ಲಿದ್ದಾರೆ. ಈ ಬಲ ಈ ಬಲ ತುದಿಯಲ್ಲ ಎಚ್ ಅವರು ಎಡದಿಂದ ಹತ್ತೊಂಬತ್ತನೇ ಅವರು. ಎಡದಿಂದ ಅಂದ್ರೆ ಈ ಕಡೆಯಿಂದ ಒಂದ ಆದ್ಮೇಲೆ ಇಲ್ಲಿ ಏಳು ಐತಿ, ಏಳು ಜನ ಅದಾರ. ಏಳು ಒಂದು ಎಂಟು, ಎಂಟು ಒಂದು ಒಂಬತ್ತು, ಇದು ಒಂಬತ್ತು
ಒಂಬತ್ತು. ಹದಿನೆಂಟು.
ಹದಿನೆಂಟು, ಇದು ಒಂದು ಒಂದು ಹತ್ತೊಂಬತ್ತು.
ಹತ್ತೊಂಬತ್ತು.
ಸೊ ಇದು ಕರೆಕ್ಟ್ ಐತೆ ಅಂದಂಗೆ. ಎಚ್ ಅವರು ಹತ್ತೊಂಬತ್ತು ಸ್ಥಾನದಲ್ಲಿದ್ದಾರೆ. ಎಚ್ ಅವರು ಬಲದಿಂದ ಹದಿನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಹದಿನಾಲ್ಕನೇ ಸ್ಥಾನ ಇದು ಒಂದ. ಇಲ್ಲಿ ಎಷ್ಟು ಜನ ಅದಾರ?
ಹನ್ನೆರಡು.
ಹನ್ನೆರಡು ಅದಾರ. ಹನ್ನೆರಡು ಒಂದು ಹದಿಮೂರು ಒಂದು ಹಾ, ಸೊ ಎಚ್ ಕರೆಕ್ಟ್ ಐತೆ ಅಂದಂಗ.
ಹದಿಮೂರು. ಹದಿನಾಲ್ಕು.
ಹಾಗಾದ್ರೆ ಎಷ್ಟು ಜನ ಇದ್ದಾರೆ ಅಂತ ಒಟ್ಟು ಟೋಟಲ್ ಎಷ್ಟು ಜನ ಅದಾರ? ಹಾ ನೋಡ್ರಿ, ಈ ಕರೆಕ್ಟ್ ಲೆಕ್ಕ ನೋಡ್ರಿ. ಒಂದು ಹನ್ನೆರಡು ಒಂದು ಹದಿಮೂರು ಒಂದು ಹದಿನಾಲ್ಕು ಒಂದು ಹದಿನೈದು, ಹಾ ಹದಿನೈದು ಒಂಬತ್ತು
ಹದಿಮೂರು. ಹದಿನಾಲ್ಕು. ಹದಿನೈದು. ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕ ಇಪ್ಪತ್ನಾಲ್ಕು ಏಳು
ಮೂವತ್ತೊಂದು. ಮೂವತ್ತೊಂದು.
ಮೂವತ್ತೊಂದು ಒಂದು ಮೂವತ್ತೆರಡು.
ಮೂವತ್ತೆರಡು.
ಒಟ್ಟು ಟೋಟಲ್ ಅದಾರಂತ. ಒಂದನೇ ಸ್ಟೇಟ್ಮೆಂಟ್ ಏನೈತೆ ಅದು? ಈಗ ವೃತ್ತಾಕಾರದಲ್ಲಿ ಅದಾರಂತ. ಈಗ ಅವರು ವೃತ್ತಾಕಾರದಲ್ಲಿ ಅಂತಂದ್ರೆ ಈ ರೀತಿ ಅಂತ ಹಾಕೋಬೇಕು. ಎಷ್ಟು ಜನ ಅದಾರ ಈಗ ಅವರು?
ಐದು.
ಇಲ್ಲ, ಆರು ಜನ ಅದಾರ.
ಆರು.
ಎ ಬಿ ಸಿ ಡಿ, ಹಾಂ ಸಾರಿ, ಐದು ಜನ ಅದಾರ. ಐದು ಜನ ಅಂತಂದ್ರೆ ಮೂರು ಜನ. ಇಲ್ಲೊಂದು ಹಾಕೋರಿ, ಇಲ್ಲೊಂದು ಹಾಕೋರಿ, ಹಿಂಗೊಂದು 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 ಹಾಕೋರಿ. ಹಿಂಗೆ ಹಾಕೊಂಡ್ಮೇಲೆ ಅವ್ರು ಏನು ಒಂದನೇ ಸ್ಟೇಟ್ಮೆಂಟ್ ಏನೈತಿ, ಡಿನು ಎ ಯ ಬಲದಲ್ಲಿದ್ದಾನೆ ಅಂತೇಳಿ. ಸೊ ಎಲ್ಲಿದಾನ ಡಿ ಎಲ್ಲಿದಾನೆ ಅಂತ ಗೊತ್ತಿಲ್ಲ ನಮಗೆ. ಆದ್ರೆ ಮತ್ತೊಂದು ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನೈತಿ, ಬಲದಲ್ಲಿ ಮತ್ತು ಬಿ ಎಡಭಾಗದಲ್ಲಿ ಅಂತಾರೆ. ಬಿ ಯ ಎಡಭಾಗದಲ್ಲಿ ಅಕಸ್ಮಾತ್ ಡಿ ಅದಾನಂದ್ರ ಡಿ ಎ ಎಡಭಾಗದಲ್ಲಿ ಅಕಸ್ಮಾತ್ ಅವ ಬಿ ಎ ಎಡಭಾಗದಲ್ಲಿ ಇರ್ತಾನಂತ ಅರ್ಥ. ಎ ಯ ಬಲಭಾಗದಲ್ಲಿ ಇರ್ತಾನೋ, ಆಮೇಲೆ ಡಿ ಯ ಬಲಭಾಗ, ಡಿನು ಎ ಯ ಬಲಭಾಗದಲ್ಲಿ ಇರ್ತಾನೋ, ಬಿ ಯ ಎಡಭಾಗದಲ್ಲಿ ಇರ್ತಾನ ಅಂತಂಗ ಅರ್ಥ. ಡಿ ಬಗ್ಗೆ ಹೇಳಿದಾರೆ ಈಗ ಅವ್ರು. ಬಟ್ ಇಲ್ಲಿ ಹೆಂಗ್ ಕುಂದ್ರಸೋದು ನೋಡ್ಬೇಕಾಗೈತಿ, ಅದನ್ನ ನೋಡೋಣ. ಇ ಯು ಎನ ತಕ್ಷಣ ಎಡಭಾಗದಲ್ಲಿದ್ದಾನೆ. ಸೊ ಇನ ತಕ್ಷಣ ಎಡಭಾಗ ಅಂದ್ರೆ ಈ ಕಡೆ ಬರ್ತೈತಿ, ಯಾಕಂದ್ರೆ ಇದ್ರ ಈ ಕಡೆ ಎಡಭಾಗ ಇದೆ, ಆಮೇಲೆ ಇದು ಬಲಭಾಗ. ಏನ ತಕ್ಷಣ ಎಡಭಾಗದಲ್ಲಿದ್ದಾನ. ಆದ್ರ ಅವ ಎ- ಎಡಭಾಗದಲ್ಲಿ ತಕ್ಷಣ ಎಡಭಾಗದಲ್ಲಿ ಎರಡನೇ ಸ್ಥಾನವನ್ನ ಹೊಂದಿದಾನಂತ. ತಕ್ಷಣ ಎಡಭಾಗದಲ್ಲಿ ಏನದಾರಂತ, ಇಲ್ಲೊಂದು ಅದಾರಂತ. ಅಂದ್ರೆ ತಕ್ಷಣ ಎಡಭಾಗದಲ್ಲಿ ಎರಡನೇ ಸ್ಥಾನವನ್ನ ಹೊಂದಿದಾನಂತ. ಮೂರನೇ ಸ್ಟೇಟ್ಮೆಂಟ್. ಒಂದನೇದು ಎ ಇಲ್ಲಿ ಐತಿ ಅಂದ್ಮೇಲೆ ಇಲ್ಲಿ ಡಿ ಐತಿ, ಇಲ್ಲಿ ಬಿ ಐತಿ, ಇಲ್ಲಿ ತಕ್ಷಣ ಎಡಭಾಗದಲ್ಲಿ ಅಂದ್ರ ಎರಡನೇ ಸ್ಥಾನವನ್ನ ಹೊಂದಿದಾನಂತ. ತಕ್ಷಣ ಎಡಭಾಗದ ಎರಡನೇ ಸ್ಥಾನವನ್ನ ಹೊಂದಿದ್ರೆ ಇಲ್ಲೊಬ್ರು ಯಾರೋ ಅದಾರಂತ. ಇಲ್ಲೊಬ್ರು ಯಾರು ಅಂದಂಗ ಆತೀಗ ಉಳ್ದದ್ದೆ ಅದೀಗ ಸಿ ಅದಾನಂತ.
ಸಿ.
ಸೊ ಅವ್ರನ್ನ ಕುಂದಿರಿಸ್ಬಿಡುದು ಈಗ ಎಲ್ಲಿ ಬೇಕಾದಲ್ಲಿ ತಿಳ್ಕೊರಿ. ಎ ಆದ್ಮೇಲೆ ಎ ಬಾಜುಕ ಬಲಭಾಗದಲ್ಲಿ ಡಿ ಬರ್ತತಿ, ಡಿ ಬಾಜುಕ ಬಿ ಬರ್ತತಿ. ಬಿ ಅದಾನಂದ್ರೆ ಈಚ ಕಡೆ ಈಚ ಕಡೆ ಇ ಬರ್ತಾನೋ, ಆಮೇಲೆ ಇಲ್ಲಿ ಸಿ ಬರ್ತಾನ. ಅಥವಾ ನೋಡ್ರಿ ಎ ಸಿ ಇ ಹಿಂಗು ಬಂತ, ಎ ಡಿ ಬಿ ಹಿಂಗು ಬಂತ. ಹಂಗಾಗಿ ಈ ತರ ಕೂಡಿಸ್ಬೋದು. ಇದರಲ್ಲಿ ಯಾರು ಸರಿಯಾದ ಸ್ಟೇಟ್ಮೆಂಟ್ ಆಗುತ್ತಾ? ಒಂದನೇ ಸ್ಟೇಟ್ಮೆಂಟ್ ಈನು ಸಿ ಯ ಬಲಕ್ಕಿದಾನೆ, ಸಿ ಯ ಬಲಕ್ಕೆ ಮೂರನೇ ಅಂತ. ಇ ಅದನಲ್ಲ, ಸಿ ಯ ಬಲಕ್ಕೆ ಅದಾನಂತಿವ, ಮೂರನೇ ಅದಾನಂತ. ಈ ಸ್ಟೇಟ್ಮೆಂಟ್ ಐತಿ. ಒಂದನೇ ಸ್ಟೇಟ್ಮೆಂಟ್ ಸರಿ ಐತಿ, ಒಂದನೇ ಸ್ಟೇಟ್ಮೆಂಟ್ ತಪ್ಪೈತಿ.
ತಪ್ಪು.
ಹ್ಮ್ ಎರಡನೇ ಸ್ಟೇಟ್ಮೆಂಟ್ ಏನೈತಿ, ಬಿ ಯು ಇ ಯ ಪಕ್ಕದಲ್ಲಿ ಅದಾನಂತ. ಬಿ ಅದಾನಲ್ಲ, ಇ ಯ ಪಕ್ಕದಲ್ಲಿ, Sorry sorry A you E ಯ ಪಕ್ಕದಲ್ಲಿ ಇದಾನಂತ.
A U.
ಅದಾನ?
ಇಲ್ಲಿ.
ಎರಡನೇ ಸ್ಟೇಟ್ಮೆಂಟ್ ತಪ್ಪೈತಿ.
ತಪ್ಪು.
ಓಕೆ, ಈಗ ಮೂರನೇ ಸ್ಟೇಟ್ಮೆಂಟ್ ಐತಿ, ಬಿ ಯು ಬಿ ಅದಾನಲ್ಲ, ಡಿ ಮತ್ತು ಎ ನಡುವೆ ಅದಾನಂತ. ಬಿ ಅದಾನಲ್ಲ, ಎ ನಡುವೆ ಅದಾನಂತ.
ತಪ್ಪು. ತಪ್ಪು.
ಅಂದ್ರೆ ಇಲ್ಲಿ ಬರ್ಬೇಕಾಯ್ತು ನಾವು. ಹಂಗಂದ್ರೆ ಮೂರನೇ ಸ್ಟೇಟ್ಮೆಂಟ್ ತಪ್ಪು. ಈಗ ನಾಲ್ಕನೇ ಸ್ಟೇಟ್ಮೆಂಟ್, ಸಿ ಯು ಇ ಮತ್ತು ಎ ನಡುವೆ ಅದಾನಂತೆ. ಸಿ ಅದಾನಲ್ಲ, ಎ ಇ ಮತ್ತು ಎ ನಡುವೆ ಅದಾನ.
Right answer.
ಅಂದ್ರೆ ಯಾವ್ದು ಉತ್ತರ ಇದಕ್ಕ?
C.
C ಉತ್ತರ Right ಆಗತ್ತೆ.
C.
ಅಂದ್ರೆ ಸಿ ಅಂತಂದ್ರೆ ಡಿ, ಆಪ್ಷನ್ ಡಿ ಕರೆಕ್ಟ್ ಆಗುತ್ತೆ, ಉತ್ತರ ಇರೋದು ಸಿ ಆಗಿರುತ್ತೆ.
ಅರ್ಥ?
Yes, sir.
ಒಂದನೇ ಸ್ಟೇಟ್ಮೆಂಟ್ ಏನೈತಿ?
K L M N
ಓನು ಎನ್ನ ಎಡಕ್ಕೆ ಎರಡನೇ ಸ್ಥಾನವನ್ನು ಹೊಂದಿದ್ದಾನೆ. ಅವರು ಕೂಡ ಎಷ್ಟು ಜನ ಅದಾರು? ಆರು ಜನ ಅದಾರು.
I R
ಆರು ಜನ ಅದಾರು. ಒಂದು, ಎರಡು, ಮೂರು, ಒಂದು, ಎರಡು, ಮೂರು ಜನ ಹಾಕೊಂಡಿವಿ. ನಾವೊಂದು ಒಂದು ನಾವೊಂದು ಅಂದಾಜು ಮೇಲೆ ಒಂದು ಕಡೆ ಒಬ್ಬರನ್ನ ಬರ್ಕೊಳ್ಳೋಣ. ಅದೇನಾದ್ರು ತಪ್ಪಾದ್ರೆ ಅವ್ರನ್ನ ಅಡಕಿಸಿ ಮತ್ತೊಂದು ಕಡೆ ಬರ್ಸೋ ನೋಡಿ ಟ್ರೈ ಮಾಡೋಣ.
R
ಓನು ಒಂದನೇ ಸ್ಟೇಟ್ಮೆಂಟ್ ಪ್ರಕಾರ ಓನು ಎನ್ನನ ಎಡಕ್ಕೆ ಎರಡನೇ ಸ್ಥಾನದಲ್ಲಿದ್ದಾನೆ ಅಂತ ಒಂದೆಲ್ಲ ಓ ಅಂತ ಬರ್ಕೊಂಡಿವಿ ಅಂತ ಕೊಡ್ರಿ. ಇಲ್ಲಿ ಎಡಕ್ಕೆ ಅಂದ್ರೆ ಆಕ್ಚುಲಿ ಎಡಕ್ಕೆ ಅಂದ್ರೆ ಓನ ಎಡಕ್ಕೆ ಅಲ್ಲ, ಅದ ಎನ್ನನ ಎಡಕ್ಕೆ. ಎನ್ನನ ಎಡಕ್ಕೆ ಅಂತಂದ್ರೆ ಇಲ್ಲಿ ಎನ್ ಬರೆದ್ರೆ ಇದು ಎಡಕ್ಕೆ ಆತ್ ನೋಡ್ರಿ. ಎನ್ನನ ಎಡಕ್ಕೆ ಅಂದ್ರೆ ಎರಡನೇ ಸ್ಥಾನ, ಇದು ಒಂದನೇ ಸ್ಥಾನ, ಇದು ಎರಡನೇ ಸ್ಥಾನ. ಓಕೆ, ಅರ್ಥ? ಎನ್ನನ ಎಡಕ್ಕೆ ಅಂದ್ರೆ ಇದು ಬಂತ. ಓನ ಎಡಕ್ಕೆ ಅಂದ್ರೆ ಮತ್ತೆ ಇಲ್ಲಿ ಬರ್ತಿದ್ದ ನಾವು ಎನ್ನ. ಅದಕ್ಕೆ ಎನ್ನನ ಎಡಕ್ಕೆ ಎರಡನೇ ಸ್ಥಾನದಲ್ಲಿದ್ದಾನೆ. ಆಮೇಲೆ ಪಿ ಯು ಕೆನ ಬಲಕ್ಕೆ ಎರಡನೇ ಸ್ಥಾನದಲ್ಲಿದ್ದಾನಂತ. ಸೊ ಇಲ್ಲಿ ಪಿಗೆ ಬಂತು ಕೆಗ ನಮ್ಗೆ ಯಾವ್ದು ಸ್ಟೇಟ್ಮೆಂಟ್ ಇಲ್ಲ, ಇದು ಎಲ್ಲಿ ಬರ್ತದೋ ಗೊತ್ತಿಲ್ಲ, ಅದನ್ನ ಆಮೇಲೆ ನೋಡೋಣಂತ. ಈಗ ಮತ್ತೊಂದು ಸ್ಟೇಟ್ಮೆಂಟ್, ಎಮ್ನು ಎಲ್ನ ತಕ್ಷಣ ಬಲಕ್ಕೆ ಇದಾನಂತ. ಸೊ ಇಲ್ಲಿ ಎಲ್ ಮತ್ತು ಎಮ್ ಅದಾರ, ಅವು ಯಾರು ಗೊತ್ತಿಲ್ಲ. ಈಗ ನೋಡ್ರಿ ನೆಕ್ಸ್ಟ್ ಮೂರನೇ ಸ್ಟೇಟ್ಮೆಂಟ್, ಎನ್ ಮತ್ತು ಎಲ್ನ ತಕ್ಷಣ ಪಕ್ಕದವನು. ನೋಡ್ರಿ, ಎಮ್ನು ಎಲ್ನ ತಕ್ಷಣ ಬಲಕ್ಕೆ ಹಾಗೂ ಎನ್ ಮತ್ತು ಎಲ್ನ ತಕ್ಷಣ ಪಕ್ಕದವನು ಅಂತ. ನೋಡ್ರಿ, ಎಮ್ಮಿನ ಬಗ್ಗೆ ಹೇಳತ್ತಾರ ಅವ್ರು. ಎಮ್ಮನ ಬಗ್ಗೆ ಅಂತ ಹೇಳಿದ್ರೆ ಎಮ್ಮನು ಎಲ್ನ ತಕ್ಷಣ ಬಲಕ್ಕೆ, ತಕ್ಷಣ ಬಲಕ್ಕೆ ಅಂತಂದ್ರ ಈಗ ಬಲ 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 ಇದನ್ನ ಬರೆದ್ರೆ ನಾವು ಎಮ್ ಅದಾನಲ್ಲ, ಇವ ಎಲ್ಲನ ತಕ್ಷಣ ಬಲಕ್ಕದಾನ. ಇಲ್ಲಿ ಎಲ್ಲದನ, ಇಲ್ಲಿ ಎಲ್ಲದನ ಎಮ್ ಅದಾನ. ಆಮೇಲೆ ಎನ್ನ ಎನ್ ಮತ್ತು ಎಲ್ಲನ ತಕ್ಷಣ ಬಲಕ್ಕ ಎಮ್ ಅದಾನ ಅಂತ ಹೇಳಿ. ಸೊ ಒಂದು, ಎರಡು, ಮೂರು ಜನ ಬಂದ್ರಿ ಇಲ್ಲಿ. ಇನ್ನು ಉಳಿದವ್ರು ಯಾರು? ಕೆ ಪಿ ಇಷ್ಟ ಉಳಿದ್ರು. ಇಲ್ಲಿ ಬರ್ತದ, ಇಲ್ಲಿ ಬರ್ತದ ನೋಡೋಣ. ಏನಂತ? ಪಿ ಯು ಕೆನ ಬಲಕ್ಕೆ ಎರಡನೇ ಸ್ಥಾನದಲ್ಲಿದ್ದಾನೆ. ಪಿ ಯು ಕೆನ ಬಲಕ್ಕೆ ಅಂದಾರ ಅವ್ರು. ಬಲಕ್ಕೆ ಅಂದ್ರೆ ಆಗ್ಬೇಕಲ್ಲ, ಇದ ಕೆನ ಬಲಕ್ಕೆ ಪಿ ಇಲ್ಲಿ ಬರ್ತದೆ. ಹಂಗಂದ್ರ ಏನಂತದ? ಪಿ ನ ಬಲಕ್ಕೆ ಯಾರಿದಾರ? Option N correct answer. P Q R S T V U V ಎಷ್ಟು ಜನ ಅದಾರ? ಆರು ಜನ ಅದಾರ. ಆರು ಜನದಾಗಿದ್ದಾಗ ರೌಂಡ್ ಆದ್ರೆ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಜನ ಅದಾರ. ನಾವು ತಪ್ಪಾದ್ರೆ ಆಗೋತ್ತಾಗ ಎಲ್ಲಾರ ಒಂದ್ ಕಡೆ ಒಬ್ಬರನ್ನ ಇಟ್ಕೊಳ್ಳೋಣ ಅಂತ. ಆ ಅದಕ್ಕೆ ಏನ್ ಮಾಡೋಣ? ಒಂದೇ ಸ್ಟೇಟ್ಮೆಂಟ್ ನೋಡೋಣ. ಇವನು ಎಸ್ನ ಎಡಪಕ್ಕದಲ್ಲಿದ್ದಾನೆ ಅಂತೇಳಿ. ಇವು ಅದನಲ್ಲ, ಈ ಯವ್ವ ಇವು ಅದನಲ್ಲ, ಈ ಯುವ ಎಸ್ನ ಎಡಪಕ್ಕದಲ್ಲಿದ್ದಾನೆ ಅಂದ್ರೆ ಎಸ್ ಯಾವ ಕಡೆ ಬರ್ತೈತಿ? ಈ ಕಡೆ ಬರ್ತೈತಿ, ಈ ಕಡೆ ಬರ್ತೈತೆ, ಈ ಕಡೆ ಬರ್ತೈತಿಲ್ಲ.
ಈ ಕಡೆ. ಈ ಕಡೆ.
ಎಸ್ನ ಎಡಪಕ್ಕದಲ್ಲಿದ್ದಾನೆ ಒಂದೇ ಸ್ಟೇಟ್ಮೆಂಟ್. ವಿ ಯು ಕ್ಯೂನ ಎಡಕ್ಕೆ ಮೂರನೇ ಸ್ಥಾನದಲ್ಲಿದ್ದಾನೆ. ಸೊ ಇದು ಇದು ಕೊಟ್ಟಿಲ್ಲ, ಇದನ್ನ ಕೈ ಬಿಡ್ರಿ. ಅಂದ್ರೆ ಇನ್ನೊಂದು ಸ್ಟೇಟ್ಮೆಂಟ್ you ಮತ್ತು ಎಸ್ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ನೋಡೋಣ. ಇವನು ಮತ್ತು ಇವನ ತಕ್ಷಣ ಪಕ್ಕದಲ್ಲಿದ್ದಾನೆ ಅಂತೆ, ತಕ್ಷಣ ಪಕ್ಕದಲ್ಲಿದ್ದಾನೆ ಅಂತೆ. ವಿ ಬಗ್ಗೆ ಹೇಳತ್ತಾರ ಈಗ ಅವರು. ವಿ ಯು ಕ್ಯೂನ ಎಡಕ್ಕೆ ಮೂರನೇ ಸ್ಥಾನದಲ್ಲಿದ್ದಾನೆ ಕ್ಯೂನ, ಆದ್ರ ಮತ್ತು ಇವನ ತಕ್ಷಣ ಪಕ್ಕದಲ್ಲಿದ್ದಾನೆ ಅಂದ್ರೆ ಇಲ್ಲಂತೂ ಇಲ್ಲ, ಇಲ್ಲಂತೂ ಎಸ್ ಕುಂತತಿ ಆಯ್ತಾ? ಒಂದನೇ ಸ್ಟೇಟ್ಮೆಂಟ್ ಆತ. ಈಗ ವಿ ಯು ಕ್ಯೂನ ಎಡಕ್ಕೆ ಮೂರನೇ ಸ್ಥಾನದಲ್ಲಿದ್ದಾರ ಮತ್ತು ಇವನ ತಕ್ಷಣ ಪಕ್ಕದಲ್ಲಿದ್ದಾರೆ ಅಂತೇಳಿ. ಇವನ ತಕ್ಷಣ ಪಕ್ಕ ಅಂದ್ರೆ ಯಾವುದು? ಇದಾರ ಬರ್ಬೇಕು, ಇಲ್ಲ ಇದಾರ ಬರ್ಬೇಕು.
ಇದಾರ.
ತಕ್ಷಣ ಪಕ್ಕದಲ್ಲಿ ಅಂದ್ರೆ ಇದ ಬರ್ಬೇಕ. ನಾವು ಇಲ್ಲಿ ವಿ ಬರ್ದೀವಿ ಅಂದ್ರೆ ವಿ ಬರ್ದೀವಿ ಅಂದ್ರೆ ವಿ ಬಗ್ಗೆ ಏನ್ ಸ್ಟೇಟ್ಮೆಂಟ್ ಐತಿ? ವಿ ಯು ಕ್ಯೂನ ಎಡಕ್ಕೆ ಮೂರನೇ ಸ್ಥಾನದಲ್ಲಿದ್ದಾನೆ. ಎಡಕ್ಕೆ ಅಂದ್ರೆ ಈ ಕಡೆ ಬರ್ತೈತೆ, ಈ ಕಡೆ ಬರ್ತೈತೆ. ಕ್ಯೂನ ಎಡಕ್ಕೆ ಅಂದ್ರೆ ಕ್ಯೂನ ಎಡಕ್ಕೆ ಆಗಿರ್ಬೇಕು ನೋಡಿ ಒಟ್ಟ.
ಈ ಕಡೆ.
ಕ್ಯೂನ ಬಲಕ್ಕೆ ಅಲ್ಲ, ಯಾವ್ದಕ್ ಬರ್ಬೇಕು?
ಈ ಸೈಡ್. ಈ ಸೈಡ್. ಈ ಸೈಡ್.
ಹಾ, ಕ್ಯೂನ ಎಡಕ್ಕೆ ಆಗ್ಬೇಕು. ನೋಡ್ರಿ, ಒಂದು ಎರಡು ಮೂರನೇ ಸ್ಥಾನದಾಗ ಅದಾನ. ಕ್ಯೂನ ಎಡಕ್ಕೆ ಇಲ್ಲಿ ಕುಂತಿರ ಅಂತ ತಿಳ್ಕೊಡ್ರಿ. ಈ ಕಡೆ ಮಕ ಮಾಡಿ ಕುಂತಿರ್ತಾರ, ಬಲಗೈ ಆ ಕಡೆ ಇರ್ತೈತಿ, ಈ ಕಡೆ ಇರ್ತೈತಿ, ಆಮೇಲೆ ಎಡಗಡೆ ಈ ಕಡೆ ಇರ್ತೈತಿ. ಮೂರನೇ ಸ್ಥಾನ ಒಂದು ಎರಡು ಮೂರು. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಕುಂದಿರ್ಸಿದ್ವಿ. ನೆಕ್ಸ್ಟ್ ಆರ್ನು ಎಸ್ನ ಬಲಕ್ಕೆ, ಎಸ್ನ ಬಲಕ್ಕೆ ಯಾರದಾರು?
ಆರ್.
ಆರ್ ಅದಾನ. ಆದ್ರೆ ಅದು ಎರಡನೇ ಸ್ಥಾನಕ್ಕೆ ಐತಿ. ಒಂದನೇ ಸ್ಥಾನ ಇದಾತ, ಬಲಕ್ಕೆ ಅಂದ್ರೆ ಯಾವ್ದಾತ? ಇಲ್ಲಂತೂ ಬರಲ್ಲ. ಒಂದನೇ ಸ್ಥಾನಕ್ಕೆ ಇದೈತಿ, ಎರಡನೇ ಸ್ಥಾನಕ್ಕೆ ಇದೈತಿ. ಬಲಕ್ಕಂತ್ರ ಇದ ಬಲಕ್ಕ, ಅದ್ರಾಗ ಎರಡನೇ ಸ್ಥಾನ ಇಲ್ಲಿ ಬಂತ ಆರ. ಹಾ, ಆಮೇಲೆ ಹಾಗಾದ್ರೆ ಆಮೇಲೆ ಉಳ್ದಾರ ಯಾರೀಗ?
ಟಿ.
ಟಿ ಇಲ್ಲಿ ಬಂತು. ಟಿ ಇಲ್ಲಿ ಬಂದ್ಮೇಲೆ ಏನ ಪ್ರಶ್ನೆ ಐತಿ? ಹಾ, ಇವನ ಎಡಕ್ಕೆ ಎರಡನೇ ಸ್ಥಾನದಲ್ಲಿದ್ದಾರೆ ಯಾರು?
ಸರ್, ನಮ್ ಕರೆಕ್ಟ್ ಬಂದೈತಿ.
ಇವನ ಎಡಕ್ಕೆ ಎರಡನೇ ಸ್ಥಾನ. ಎಡಕ್ಕಂದ್ರೆ ಯಾವ್ದು? ಇದ. ಹಾ, ಒಂದನೇ ಸ್ಥಾನ, ಆಮೇಲೆ ಇದು ಎರಡನೇ ಸ್ಥಾನ.
ಟಿ.
ಆಪ್ಷನ್ ಎ ಅನ್ನೋದು, ಟಿ ಅನ್ನೋದು ಕರೆಕ್ಟ್ ಆನ್ಸರ್.
ಎ.